ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಅವ್ನಿಗೆ ಮಾತು ಬರ್ತಾ ಇಲ್ಲ, ಸನ್ಮುಖಿ ಆಗೋಗವ್ನೆ. ದಯವಿಟ್ಟು ನಿಮ್ಮ ಅವ್ನ ಕಣ್ಣೀರು ನಿಮ್ ಜಯ, ಸರಿನಾ?
ಚಾಮರಾಜನಗರ ಜಿಲ್ಲೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಚುನಾವಣೆಯಲ್ಲಿ ಜಿಲ್ಲಾಧ್ಯಕ್ಷರಾಗಿ ಎರಡನೇ ಬಾರಿ ಮೂಡಣಪುರ ನಂದೀಶ್ ಅವರು ಆಯ್ಕೆಯಾಗಿದ್ದಾರೆ. ಅವರಿಗೆ 1571 ಮತಗಳನ್ನು ಪಡೆದಿದ್ದಾರೆ. ಅಂಗಳ ನಂಜಪ್ಪ ಅವರು 1380 ಮತಗಳನ್ನು ಪಡೆದಿದ್ದಾರೆ. 94 ಮತಗಳು ತಿರಸ್ಕೃತ ಆಗಿದೆ. ಹಾಗಾಗಿ ಜಿಲ್ಲೆಯಲ್ಲಿ ಎರಡನೇ ಬಾರಿಗೆ ಮೂಡಣಪುರ ನಂದೀಶ್ ಅವರು ಪುನರಾಯ್ಕೆಯಾಗಿದ್ದಾರೆ. ಕೊಳ್ಳೇಗಾಲ ತಾಲೂಕಿನಲ್ಲಿ ಅತಿ ಹೆಚ್ಚು ಮತಗಳನ್ನು ಪಡೆದಿರುವ ತಾಲೂಕು ನಿರ್ದೇಶಕರ ಚುನಾವಣೆಯಲ್ಲಿ ಕೆಂಪನಪಾಳ್ಯ ಮಹೇಶ್ ಅವರಿಗೆ 466 ಮತಗಳನ್ನು ಪಡೆದಿದ್ದಾರೆ. ಎರಡನೇ ಸ್ಥಾನದಲ್ಲಿ ರವಿಕುಮಾರ್ ಅವರು 466 ಮತಗಳನ್ನು ಪಡೆದಿದ್ದಾರೆ. ಒಟ್ಟು 13 ಜನ ಆಯ್ಕೆಯಾಗಿದ್ದಾರೆ. ಕೆಂಪನಪಾಳ್ಯ ಮಹೇಶ್, ತೇರಂಬಳ್ಳಿ ರವಿಕುಮಾರ್, ಕಿರಣ್ ಕುಮಾರ್, ತಿಮ್ಮರಾಜಿಪುರ ಮಹದೇವಸ್ವಾಮಿ, ಅಚ್ಕಾಳ್ ಮಹದೇವಸ್ವಾಮಿ, ಮುದನಹಳ್ಳಿ ಬಸವರಾಜು ಸೇರಿದಂತೆ ನಟರಾಜು, ಬಹಳಷ್ಟು ಮುಖಂಡರುಗಳು ಆಯ್ಕೆಯಾಗಿದ್ದಾರೆ. ವಡ್ರಪಳ್ಳ ಸೋಮಶೇಖರ್ ಅವರು ಅಧ್ಯಕ್ಷರಾಗಿ ಅವರದೇ ಆಯ್ಕೆಯಾಗಿದ್ದಾರೆ. ತಿಮ್ಮರಾಜಪುರ ಪುಟ್ಟಣ್ಣವರು ಸಹ ಅಧ್ಯಕ್ಷರಾಗಿ ಈ ಬಾರಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಮತ್ತು ಈ ಬಾರಿ ನಡೆದಂಥ ಜಿಲ್ಲಾಧ್ಯಕ್ಷ ಸ್ಥಾನದಲ್ಲಿ ಮೂಡಣಪುರ ನಂದೀಶ್ ಅವರು ಎರಡನೇ ಬಾರಿ ಆಯ್ಕೆಯಾಗಿರೋದೊಂದು ದಾಖಲೆ. ಮತ್ತು ನಂಜಪ್ಪ ಅವರಿಗೆ 190 ಮತಗಳ ಹಿನ್ನಡೆಯಾಗಿರುವುದೊಂದು ಚರ್ಚೆಗೆ ಗ್ರಾಸವಾಗಿದೆ. ಮತ್ತು ಮೂಡಣಪುರ ನಂದೀಶ್ ಅವರು ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿರುವುದನ್ನು ಅನೇಕ ಮುಖಂಡರು ಅಭಿನಂದನೆ ಸಲ್ಲಿಸಿದ್ದಾರೆ.